ಕೊಡು ಟಾಮಿನ, ತಗೊಂಡೋಗ್ಲಾ? ಬಾಯ್. ಸೊ ನಮ್ಮ ರಿಲೇಟಿವ್ ಮನೇಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಇವಾಗ ಬಿಟ್ಟಿದ್ದೀವಿ. ಅಯ್ಯೋ ಅಯ್ಯೋ, ಓ ಮೈ ಗಾಡ್, ಇರೋ ಇರೋ ಇರೋ. ಹಾಂ ಹೌದಾ, ಸ್ಪಾಟು ಫಿಶ್ ಲ್ಯಾಂಡ್ ನೋಡ್ರಪ್ಪ ಹೆಂಗೈತೆ. ಓ ಫಿಶ್ ಸ್ಮೆಲ್ ಇಲ್ಲಿಗೆ ಗಮ್ ಅಂತೈತೆ. ಇಲ್ಲೇ ಹೋಗೋಣ. ಇದೇ ಫಸ್ಟ್ ಹೋಗ್ತಾ ಇರೋದು. ಒಳಗಡೆ ಆಂಬಿಯನ್ಸ್ ಅಂತೂ ಸಕ್ಕತ್ತಾಗೈತೆ. ಊಟ ವಿಂಟೇಜ್ ಕಾರ್ಗಳೆಲ್ಲ ಇಟ್ಟಿದ್ದಾರೆ ಗುರು ಇಲ್ಲಿ. ಓ ಬೋನ್ಸಾಯಿ ಟ್ರೀಸ್ ಎಲ್ಲ ಇಟ್ಟಿದ್ದಾರೆ. ವಾವ್, ಗೂಳಿ ಎಲ್ಲ ಸಾಕ್ಬಿಟ್ಟಿದ್ದಾರೆ ಗುರು. ಇದು ಬರೀ ಕಲ್ಲಲ್ಲೇ ಮಾಡಿದ್ದಾರೆ ನೋಡಿ. ವಾವ್, ಸೇಮ್ ಒಳ್ಳೆ ಒರಿಜಿನಲ್ ಥರನೇ ಐತಲ್ಲ ಇದು. ಮೂಗ್ ಥರನೂ ಹಾಕಿದ್ದಾರೆ ಒರಿಜಿನಲ್ ಆಗಿ. ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಮನೇಲಿ ಹಸು ಸಾಕ್ತಾ ಇದ್ವಿ ಅವಾಗ, ಅದೇ ನೆನಪಾಗುತ್ತೆ. ಇವನ ಆಂಬಿಯನ್ಸ್ಗೆ ಸುರಿದ್ಬಿಟ್ಟಿದ್ದಾನೆ ಗುರು. ವಿಂಟೇಜ್ ಕಾರು, ಬ್ಲ್ಯಾಕ್ ಕಲರ್ ಅಂಬಾಸಿಡರ್ ಮಾತ್ರ ಸಖತ್ತಾಗಿದೆ. ವಿಂಟೇಜ್ ಕಲೆಕ್ಷನ್ಸ್ ಇವೆಲ್ಲ ರನ್ನಿಂಗ್ ಇರ್ಬೇಕು ಮೇ ಬಿ. ಇದೇನು ನೋಡ್ತೀರಾ, ಇಲ್ಲಿದೆ ನೋಡಿ ಬೈಕ್ಸು. ಹೀರೋ ಪುಚ್ತವನಿಂದ ಹಿಡಿದು ಎಲ್ಲ ಇಟ್ಟಿದ್ದಾರೆ. ಇದು ಎನ್ಫೀಲ್ಡ್, ಹಳೆ ಎನ್ಫೀಲ್ಡು ಎಕ್ಸೆಲ್ ಸೂಪರ್. ಯಾವುದಿದು? ಟೂ ಫೋರ್ಟಿ ಡಿ ಎಕ್ಸ್ ಅಂತ. ಜಮಾನದ ಗಾಡಿಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಬುಲೆಟ್ ನೋಡಿದ್ರು, ಸೆವೆಂಟೀಸ್ ಮಾಡಲ್ ಬುಲೆಟ್ ಹೆಂಗಿದೆ. ಇನ್ನು ಆಚೆ ಕಡೆನೇ ಹಿಂಗೆ ಮಾಡಿದ್ದಾನೆ, ಇನ್ನು ಒಳಗಡೆ ಇನ್ನು ಯಾವ ರೇಂಜಲ್ಲಿ ಇರ್ಬೇಕು. ಓಹೋ ಹೋ ಹೋ ಹೋ, ಎಂಟ್ರೆನ್ಸೇ ಒಳ್ಳೆ ಪ್ಯಾಲೇಸ್ ಥರ ಇದೆ ಎಂಟ್ರೆನ್ಸೇ. ಸಕ್ಕತ್ತಾಗಿದೆ ನೋಡಿ ಎಂಟ್ರೆನ್ಸ್. ಲೈಟಿಂಗ್, ಸಿನಿಮಾ ಎಲ್ಲ ಶೂಟ್ ಮಾಡ್ತಾರಲ್ಲ ಆ ಥರ ಒಂದು ಸೆಟ್ಟಿಗೆ ಬಂದಂಗಿದೆ. ಫಿಶ್ ಟ್ಯಾಂಕೆ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಸೊ ಅಲ್ಲಿ ಆನ್ the way ಏನಾದರೂ ತಿನ್ಕೊಂಡು ಸೊ ಡೈರೆಕ್ಟ್ ಮನೆಗೆ ಬರ್ತೀವಪ್ಪ, ಬರ್ತೀವಿ. ಬಾಯ್. ಹಾಂ ಬಾಯ್ ಅಕ್ಕ. ಹಾಂ ಸೊ ಗಾಡಿ ಮಾತ್ರ ಸಖತ್ತಾಗಿದೆ ಗುರು. ಹಾಂ, ನಾವು Mysuru express highway bikers allowed ಇಲ್ಲ. ಸೊ ಸರ್ವಿಸ್ ರೋಡಲ್ಲೇ ಹೋಗ್ತಾ ಇದ್ದೀವಿ, ಹಂಸಗಳನ್ನೆಲ್ಲ ದಾಟ್ಕೊಂಡು. ಸೊ ಅಲ್ಲೆಲ್ಲಾದ್ರೂ ಊಟಕ್ಕೆ ಹಾಕ್ಬೇಕು, ನೋಡೋಣ. ಅಯ್ಯಯ್ಯೋ, ಓ ಮೈ ಗಾಡ್, ಇರೋ ಇರೋ ಇರೋ. ಹಾಂ ಹೌದಾ,
ಮೇಲೆ ಸ್ಪಾಟ್ ಅವನು,
ಹೋಗೋಣ ಬಾ. ಏನು ಹಂಗೆ ಹೊಡ್ದವನು
ಸ್ಪಾಟ್ ಅವನು ರಕ್ತ ಎಲ್ಲ ಚೆಲ್ಲೋಗ್ತೈತೆ.
ಸ್ಪಾಟು.
ಹೋದ ಹೋದ ಅವನು. ಬೇಡ, ನೆಕ್ಸ್ಟ್
ಹಾಂ ಧನು, ಅವ್ನು ಎಣ್ಣೆ ಹೊಡೆದವನು ಫುಲ್ಲಾಗಿ.
ನೋಡ್ದೆ.
ಕುಡ್ದೋನೆ ದಿಲ್ಲಿ ಈ ಡಿವೈಡ್ರ್ ಟಚ್ ಮಾಡವನೆ.
ಫಿಶ್ ಲ್ಯಾಂಡ್ ನೋಡ್ರಪ್ಪ ಹೆಂಗೈತೆ. ಓ ಫಿಶ್ ಸ್ಮೆಲ್ ಇಲ್ಲಿಗೆ ಗಮ್ ಅಂತೈತೆ. ನೋಡೋಣ ಎಲ್ಲಿ ಹೋಗೋಣ ಅಂತ. ಇಲ್ಲೇ ಹೋಗೋಣ. ಹಾಂ, ಸೊ ಪೂಜಾರಿ ಫಿಶ್ ಲ್ಯಾಂಡು ಇದೇ ಫಸ್ಟ್ ಹೋಗ್ತಾ ಇರೋದು. ಒಳಗಡೆ ಆ್ಯಂಬಿಯನ್ಸ್ ಅಂತೂ ಸಕ್ಕತ್ತಾಗೈತೆ, ಊಟನೂ ಚೆನ್ನಾಗಿದೆ, ಬಟ್ ಫುಲ್ಲು ಕಾಸ್ಟ್ಲಿ ದುನಿಯಾ ಇದು. ಓಹೋ ನಮಸ್ಕಾರ ಪೂಜಾರಿ ಫಿಶ್ ಲ್ಯಾಂಡ್. ವಿಂಟೇಜ್ ಕಾರ್ಗಳೆಲ್ಲ ಇಟ್ಟಿದ್ದಾರೆ ಗುರು ಇಲ್ಲಿ. ಓಹೋ ಸಕ್ಕತ್ತಾಗಿದೆ. ಹಸು ಎಲ್ಲ ಸಾಕಿದ್ದಾರೆ ಒಂಥರ. ಇಲ್ಲೇ ಹಾಕೊಂಡು ಬಾ. ಎಲ್ಲ ಬೋನ್ಸಾಯಿ ಟ್ರೀಸ್ ಎಲ್ಲ ಇಟ್ಟಿದ್ದಾರೆ. ಇಲ್ಲೊಂದು ಬುದ್ಧ. ಆಂಬಿಯನ್ಸ್ ಸಕ್ಕತ್ತಾಗಿದೆ. ಇಲ್ಲೊಂದು ಒಂದು ವಾವ್, ಗೂಳಿ ಎಲ್ಲ ಸಾಕ್ಬಿಟ್ಟಿದ್ದಾರೆ ಗುರು. ಹಾಂ ಏನಿದೆ ಸಕ್ಕತ್ತಾಗಿದೆ ಗೂಳಿ ಅಲ್ವಾ ತಗೊಂಡೋದು. ವಾವ್, ಒಂಥರ ನಮ್ಮ ಏನದು ಸಂಸ್ಕೃತಿ ಅಂತಾರಲ್ವ, ನಮ್ಮದು ಹಳೆ ಕಾಲದ್ದು, ಆ ಥರ ಡಿಸೈನ್ ಮಾಡಿದ್ದಾರೆ ನೋಡಿ ಇಲ್ಲಿ. ಹಸು ಮನೆ ಅಂತಾರಲ್ವ ಆ ಥರ. ಗೂಳಿ, ಎರಡು ಗೂಳಿ ಇದೆ. ಓ ಎರಡು ಗೂಳಿ ಇಲ್ಲೆಲ್ಲ. ಇದು ಬರೀ ಕಲ್ಲಲ್ಲೇ ಮಾಡಿದ್ದಾರೆ ನೋಡಿ ಗುರು, ಏನು ಸಕ್ಕತ್ತಾಗಿದೆ. ವಾವ್, ಸೇಮ್ ಒಳ್ಳೆ ಒರಿಜಿನಲ್ ಥರನೇ ಐತಲ್ಲ ಇದು. ಎಲ್ಲ ಮೂಗ್ ದಾರ ಎಲ್ಲ ಹಾಕಿದ್ದಾರೆ. ಅದು ನೋಡಿ, ಮೂಗ್ ದಾರನೂ ಹಾಕಿದ್ದಾರೆ ಒರಿಜಿನಲ್ ಆಗಿ. ಗಂಟೆ ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಮನೇಲಿ ಹಸು ಸಾಕ್ತಾ ಇದ್ವಿ ಅವಾಗ, ಅದೇ ನೆನಪಾಗುತ್ತೆ. ಹಾಂ, ಗೋಮಾತೆ ನೋಡಿ. ಅಯ್ಯೋ ಆಯ್ ಬೇಡಪ್ಪ, ಸಕ್ಕತ್ತಾಗಿದೆ. ಏನು ಗುರು ಆಂಬಿಯನ್ಸ್ ಈ ಥರ ಮಾಡಿದ್ದಾರೆ ಇವರು. ಇದು ಅರಳಿ ಮರ ಬೋನ್ಸಾಯಿ ಟ್ರೀ ಥರ ಮಾಡಿದ್ದಾರೆ, ಹೆಂಗಿದೆ. ಆ್ಯಕ್ಚುಲಿ ಇವನ ಆಂಬಿಯನ್ಸ್ಗೆ ಸುರಿದ್ಬಿಟ್ಟಿದ್ದಾನೆ ಗುರು. Vintage car, car collections. Wow, black red. ಓಹೋ ಏನು ಗುರು ಹಿಂಗಿದೆ. ಹಾಂ, ಬ್ಲ್ಯಾಕ್ ಕಲರ್ ಅಂಬಾಸಿಡ್ರ್ ಮಾತ್ರ ಸಖತ್ತಾಗಿದೆ. ಇದು ರೆಡ್ಡು. ವಿಂಟೇಜ್ ಕಲೆಕ್ಷನ್ಸು ಇವೆಲ್ಲ ರನ್ನಿಂಗ್ ಇರ್ಬೇಕು ಮೇ ಬಿ. ಈ ಥರ ಕಂಡೀಷನಲ್ಲಿ ಇಟ್ಟಿದ್ದಾರೆ ಅಂದರೆ ಎಲ್ಲ ರನ್ನಿಂಗ್ ಇರುತ್ತೆ. ಯಾರೋ ಮೈಸೂರವರು ಏನದು ವಿಂಟೇಜ್ ಕಾರ್ಸ್ ಲವರ್ ಇರ್ಬೇಕು ಯಾರೋ. ಇದೇನು ನೋಡ್ತೀರಾ, ಇಲ್ಲಿದೆ ನೋಡಿ ಬೈಕ್ಸು. ಹಾಂ, ಹೀರೋ ಪುಚ್ಚತವನಿಂದ ಹಿಡಿದು ಎಲ್ಲ ಇಟ್ಟಿದ್ದಾರೆ.
ಯಾವ ಮಾಡಲ್ ಬೈಕ್ ಬೇಕೆಲ್ಲ ಇದೆ.
ಇದು ಮಾಪೆಟ್
ಹಾಂ,
Hello, actually S D developed in Mysuru ಅಲ್ಲ.
ವಾವ್. ಸೊ ಎಲ್ಲ H D H D Vespa, ಇದು ಹೆಂಗಿದೆ ಬಜಾಜ್ ಚೇತಕ್ಕು.
ಇದೇ ಆಗಿದೆ
ಇದು ಎನ್ಫೀಲ್ಡ್, ಹಳೆ ಎನ್ಫೀಲ್ಡು.
ಲ್ಯಾಂಬ್ರೆಟಾ
ಎಕ್ಸೆಲ್ ಸೂಪರ್ ಯಾವುದಿದು? ಟೂ ಫೋರ್ಟಿ ಡಿ ಎಕ್ಸ್ ಅಂತ.
ಫೋರ್ಟಿ ಡಿ ಎಕ್ಸ್ ಏನೋ ಗೊತ್ತಿಲ್ಲ ಯಾವ.
ಜಮಾನದ ಗಾಡಿಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ, ಪರವಾಗಿಲ್ಲ. ಮಧು, ಇಲ್ಲಿ ನೋಡಿ ಹೆಂಗಿದೆ ಪಾಪ. ಅವನು ಒಳಗಡೆ ಕೇಜಲ್ಲಿ ಹಾಕಿ ಬಿಸಿಲಿಗೆ ಫುಲ್ಲು ನಮ್ಮ ಡೈಸಿ ಥರ ನಿದ್ದೆ ಮಾಡ್ತಿದ್ದೇವಲ್ಲ.
ರಾಗಿಣಿ
ಬುಲೆಟ್ ನೋಡಿದ್ರು, ಹಾಂ, ಸೆವೆಂಟೀಸ್ ಮಾಡಲ್ ಬುಲೆಟು ಹೆಂಗಿದೆ ಇನ್ನೂ ಸಕ್ಕತ್ತಾಗಿಟ್ಟಿದ್ದಾರಪ್ಪ. ಇದನ್ನು ಫಿಲಮ್ಸಲ್ಲೆಲ್ಲ ಈ ರಾಮ್ ಚರಣ್ ಫಿಲಮ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ರಾಮ್ ಚರಣ್ ಮತ್ತು ಎನ್ ಟಿ ಆರ್ ಫಿಲಮ್ಸಲ್ಲೆಲ್ಲ ನೋಡಿ ಹಿಂಗೆ ಇದೆ. ಕ್ರೇಜಿ ಕಲೆಕ್ಷನ್ಸ್ ಮಾತ್ರ ಸಖತ್ ಇಷ್ಟ ಆಯಿತು. ಒಳಗಡೆ ನೋಡೋಣ ಬನ್ನಿ, ಆಂಬಿಯನ್ಸ್ ಯಾವ ಥರ ಇದೆ ನೋಡೋಣ. ಒಳಗಡೆ ಆಚೆಗಡೆನೇ ಹಿಂಗೆ ಮಾಡಿದ್ದಾನೆ, ಇನ್ನು ಒಳಗಡೆ ಇನ್ನು ಯಾವ ರೇಂಜಲ್ಲಿ ಇರಬೇಕು ಗುರು? ಹಾಂ, ಓಹೋ ಹೋ ಹೋ ಹೋ, ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ಎಂಟ್ರೆನ್ಸೇ ಒಳ್ಳೆ ಪ್ಯಾಲೇಸ್ ಥರ ಇದೆ ಎಂಟ್ರೆನ್ಸೇ ನೋಡೋದಕ್ಕೆ. ಸೊ ಇಲ್ಲೆಲ್ಲ ಗಿಡಗಳಿಟ್ಟಿದ್ದಾರೆ, ಕ್ರೇಜಿ ಆಗಿದೆ ಇದು, ಸಕ್ಕತ್ತಾಗಿದೆ ನೋಡಿ ಎಂಟ್ರೆನ್ಸ್ ಲೈಟಿಂಗ್ಸು. ಒಂಥರ ಒಂದು ಯಾವುದೋ ಒಂದು ಇದಕ್ಕೆ ಬಂದಂಗಿದೆ, ಯಾವುದೋ ದೊಡ್ಡದು ಈ ಸಿನಿಮಾ ಎಲ್ಲ ಶೂಟ್ ಮಾಡ್ತಾರಲ್ಲ ಆ ಥರ ಒಂದು ಸೆಟ್ಟಿಗೆ ಬಂದಂಗಿದೆ. ಇಲ್ಲಿ ಫಿಶಸ್ ಇದೆ, ಫಿಶ್ ಟ್ಯಾಂಕೆ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಏನು ಎಲ್ಲ ಡಿಫ್ರೆಂಟ ಇಲ್ಲಿ. ಹಾಂ, ಬಾ ಒಳಗಿದೆ. ಸಖತ್ ದೊಡ್ಡದು ಹಾಲು, ನಮ್ಮ ಮೈಸೂರು ಪ್ಯಾಲೇಸ್ ಹಾಕಿದ್ದಾರೆ ಬ್ಯಾಕ್ಗ್ರೌಂಡ್ ವಾಲ್ಗೆ. ಹೆವಿ ಅಂದರೆ ಹೆವಿ ದೊಡ್ಡದು. ಸೊ ಇಲ್ಲೆಲ್ಲ ಪೇಂಟಿಂಗ್ಸ್ ಮಾಡಿಸಿದ್ದಾರೆ, ಎಲ್ಲ ಪೇಂಟಿಂಗ್ಸ್ ಇದೆ, ಚೆನ್ನಾಗಿದೆ. ಟೇಬಲ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಬನ್ನಿ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆರ್ಡ್ರ್ ಮಾಡೋಣ. ಸೊ ಸೊ ಊಟ ಎಲ್ಲ ಮಾಡಿದ್ವಿ, ಫಿಶ್ಶು ಮತ್ತು ನಾನ್ ವೆಜ್ ಎಲ್ಲ ಟ್ರೈ ಮಾಡಿದ್ವಿ, ನೀರು ದೋಸೆ ಟ್ರೈ ಮಾಡಿದ್ವಿ ಎಸ್ಪೆಷಲಿ ಸಖತ್ತಾಗಿತ್ತು. ಸೊ ಇವಾಗ ಎಲ್ಲ ಹೊಟ್ಟಿ ಸಖತ್ತಾಗಿದೆ ಇಲ್ಲಿ ವ್ಯೂ ನೋಡಿ ಹೆಂಗಿದೆ ಇಲ್ಲಿ ಎಂಟ್ರೆನ್ಸು. ಇದರಲ್ಲಿ ಫುಲ್ ಎಲ್ಲ ಕಲ್ಲಲ್ಲೇ ಮಾಡಿದ್ದಾರೆ ಗುರು. ಹಾಂ.
ಏನು ಹಂಪಿನಲ್ಲೂ ಇಲ್ಲ ಅಂಥ ಶಿಲ್ಪಕಲೆಗಳೆಲ್ಲ ಇದೆ ಇಲ್ಲಿ. ಮೊನ್ನೆ ಹಂಪಿಗೆ ಹೋಗಿದ್ದೆ, ಹಂಪಿನಲ್ಲೂ ಇಲ್ಲ ಈ ಥರ ಕಲೆ. ಹ್ಞೂ ನೋಡಿ, ಶಾಂತಲ, ಶಕುಂತಲ ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ಸೊ ಇಲ್ಲಿಂದ ಹೊರಟಿದ್ದೀವಿ ಈಗ. ಕ್ರೇಜಿಯಾಗಿದೆ ಮಾತ್ರ ಗುರು ಪೂಜಾರಿ ಫಿಶ್ ಲ್ಯಾಂಡು. ಸ್ವಲ್ಪ ಕಾಸ್ಟ್ಲಿನೇ ದುನಿಯಾ ನೋಡಿ ಹೆಂಗಿದೆ, ಸಖತ್ತಾಗಿದೆ. ಯಾವುದೋ ಒಂಥರ ಸಿನಿಮಾ ಸೆಟ್ಗೆ ಹೋದಂಗಿದೆ. ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು ಪೂಜಾರಿ ಫಿಶ್ ಲ್ಯಾಂಡ್ಗೆ. ಸೊ ಇವಾಗ ಡೈರೆಕ್ಟ್ ಮನೆ. ಸುಮ್ಮನೆ ಎಕ್ಸ್ಪ್ರೆಸ್ ಹೈವೇ ಗಾಡಿಗಳು ಬಿಟ್ಟಿದ್ರೆ ಚೆನ್ನಾಗಿರೋದು, ಆರಾಮಾಗಿ ಒನ್ ಅವರ್ಗೆ ಆರಾಮಾಗಿ ಕ್ರೂಸ್ ಔಟ್ ಮಾಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಈ ಸರ್ವಿಸ್ ರೋಡಲ್ಲಿ ಬಿಟ್ಬಿಟ್ಟು ಹಂಸಗಳು ಒಂದು ನೂರು ಹಂಸ ಹಾಕಿದ್ದಾರೆ ಅದು ನೆಗಷ್ಟಲ್ಲಿ. ಮೊದಲೇ ಈ ಗಾಡಿಗಳು ಮೈಲೇಜ್ ಬರೋಲ್ಲ, ಆದರೆ ಈ ಸರ್ವಿಸ್ ರೋಡಲ್ಲಂತೂ ಅಧ್ವಾನ ಮಾಡಿಬಿಟ್ಟಿದ್ದಾರೆ ನೋಡಿ. ಇನ್ನೂ ಕೆಲಸ ಮಾಡ್ತಾನೇ ಇದ್ದಾರೆ. ಹಾಂ ನೋಡಿ ಹೆಂಗೆ ಹೋಗ್ತಾರೆ, ಜಿಯೋ ಅಂತ ಹೋಗ್ತಾರಲ್ಲ. ಇನ್ನೂ ಅದು ಯಾವಾಗ ರೆಡಿ ಮಾಡ್ತಾರೆ ಇದನ್ನೆಲ್ಲ, ಸುಮ್ಮನೆ ಟೋಲ್ ವಸೂಲಿ ಮಾಡ್ತಾರೆ. ಸೊ ನೋಡಿ, ಇದೇ ಮೈಸೂರಲ್ಲಿ ಮ್ಯೂಸಿಯಂ, ಕಾರ್ ಮ್ಯೂಸಿಯಂ ನೋಡಿ, ಅದೇ ಸಕ್ಕದಾಗಿ ಮಾಡಿದ್ದಾರೆ ಗುರು. ಹೈವೇ ಪಕ್ಕದಲ್ಲೇ ಮಾಡಿದ್ದಾರೆ, ಪಯಣ ಅಂತ. ಒಂದ್ಸತಿ ವಿಸಿಟ್ ಮಾಡೋಣ. ವಿಂಟೇಜ್ ಕಾರ್ಸ್ ಎಲ್ಲ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅದರಲ್ಲಿ. ಒಂದ್ಸತಿ ವಿಸಿಟ್ ಮಾಡಬೇಕು ಯಾವಾಗಲಾದರೂ. ಸೊ ಈಗ ರಾಮನಗರದ ಹತ್ರ ಇದ್ದೀವಿ. ನೋಡ್ತಾ ಇರ್ಬೋದು, ಇದು ಹಳೆ ರೋಡು ರಾಮನಗರ. ಈ ಹಳೆ ರೋಡ್ ವೈಬೇ ವೈಬು ಗುರು ನೋಡಿ. ಜೈ ಹನುಮಾನ್. ಹಾಂ, ಫಸ್ಟ್ ಇಯರ್ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಿದ್ದು. ಸಖತ್ತಾಗಿದೆ ಸ್ಟ್ಯಾಚು ಅದು ಎಂಟ್ರೆನ್ಸು. ಇವಾಗ ಔಟರ್ ರಿಂಗ್ ರೋಡ್ ಮಾಡಿರೋದ್ರಿಂದ ನೈಸ್ ರೋಡು ಏನೂ ಸಿಗಲ್ಲ. ರಾಮನಗರ, ಮಂಡ್ಯ, ಮದ್ದೂರು ಎಲ್ಲ ಸ್ಕಿಪ್ ಆಗ್ಬಿಡುತ್ತೆ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ, ಎಂಬತ್ತರಲ್ಲೇ ಕ್ರೂಸ್ ಮಾಡಿಕೊಂಡು. ಹನ್ನೆರಡುವರೆ ಆಗುತ್ತೆ ಮನೆ ಹೋಗೋಷ್ಟರಲ್ಲಿ. ಹಾಂ, ಯಾವುದೋ ಗ್ಯಾಂಗ್ ಹೋಗ್ತಾ ಐತೆ, ಯಾವುದೋ ಲೋಕಲ್ ಗ್ಯಾಂಗು. ಈ ರೋಡ್ ಮಾತ್ರ ಸಖತ್ತಾಗಿದೆ. ಸೊ ಬನ್ನೇರುಘಟ್ಟ ಸರ್ಕಲ್ಗೆ ಬಂದ್ವಿ. ಹಾಂ, ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಹೊಡಿಬೇಕೀಗ ಮನೆಗೆ. ನಮ್ಮ ಏರಿಯಾಗೆ ಬಂದರೆ ಒಂಥರ ವೈಬೇ ಬೇರೆ ಅಮ್ಮ. ನಮ್ಮ ಏರಿಯಾ ಬಿಟ್ಟು ಬೇರೆ ಏರಿಯಾ ನಮ್ಮ ಸೆಟ್ಟೇ ಆಗಲ್ಲ. ಪ್ರಶಾಂತವಾಗಿರುತ್ತೆ ಗೊತ್ತಾ ಇಲ್ಲಿ ಏರಿಯಾ, ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಏರಿಯಾ. ಒಂಥರ ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ವಾತಾವರಣ.